ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಪತ್ರಿಕಾ ಮಾಧ್ಯಮದವರಿಗೆ ಅಲಂಪುರ್ಪೇಟ್ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಅಸೋಸಿಯೇಷನ್ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿ ಈ ಪತ್ರಿಕಾಗೋಷ್ಠಿಯಲ್ಲಿ ಅಲಂಪುರ್ಪೇಟೆಯ ಎಲ್ಲ ಯುವಕರು ಪಾಲ್ಗೊಂಡಿದ್ದಾರೆ. ಈ ಪತ್ರಿಕಾಗೋಷ್ಠಿಯ ಉದ್ದೇಶ ನಾಳೆ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಪ್ರಥಮ ಬಾರಿಗೆ ಇಳಕಲ್ ನಗರದಲ್ಲಿ ರಾಜ್ಯ ಮಟ್ಟದ ಓಪನ್ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆ ಮಾಡಲಾಗಿದೆ. ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಇವರ ಒಂದು ನೂರ ಐವತ್ತಾರನೇ ಉರ್ಸಿನ ಅಂಗವಾಗಿ ಈ ಟೂರ್ನಮೆಂಟನ್ನು ಆಯೋಜನೆ ಮಾಡಲಾಗಿದೆ. ನಾಳೆ ಬೆಳಗ್ಗೆ ಸರಿಯಾಗಿ ಒಂಬತ್ತು ಗಂಟೆಗೆ ಈ ಟೂರ್ನಿಯನ್ನು ನಮ್ಮ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ವೀರಶೈವ ಅಭಿವೃದ್ಧಿ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರು ಈ ಟೂರ್ನಿಗೆ ಚಾಲನೆ ನೀಡಲಿದ್ದಾರೆ. ಈ ಟೂರ್ನಿಗೆ ಪ್ರಥಮ ಬಹುಮಾನವನ್ನು ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರವರು ಕೊಡೆ ಮಾಡಿದ್ದಾರೆ. ಪ್ರಥಮ ಬಹುಮಾನದ ಮೊತ್ತ ಒಂದು ಲಕ್ಷ ರೂಪಾಯಿ, ದ್ವಿತೀಯ ಬಹುಮಾನ ಐವತ್ತು ಸಾವಿರ ರೂಪಾಯಿ. ಈ ಪ್ರದ ಪ್ರೈಸನ್ನು ಕೊಡುಗೆ ಕೊಡೆ ಮಾಡಿದ್ದಂಥ ಗಣ್ಯ ವ್ಯಕ್ತಿಗಳಾದಂಥ ನಮ್ಮ ಓಣಿಯ ಯುವ ನಾಯಕರಾದಂಥ ಶ್ರೀಯುತ ಪ್ರವೀಣ್ ಹೂಲ್ಗೇರಿ, ಅರ್ಬನ್ ಬ್ಯಾಂಕ್ ನಿರ್ದೇಶಕರು ಇಳಕಲ್. ಅದೇ ರೀತಿ ಈ ಟೂರ್ನಿಗೆ ಟ್ರೋಫಿಗಳನ್ನು ಕೊಡೆ ಮಾಡಿರುವಂಥ ಇನ್ನೋರ್ವ ಯುವ ನಾಯಕರಾದಂಥ ಶ್ರೀಯುತ ವೆಂಕಟೇಶ್ ಬಂಡಿಯವರು. ನಾನು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಇಳಕಲ್ ನಗರದ ಎಲ್ಲ ಮಹಾಜನತೆಗೆ ಕರೆಯನ್ನು ಕೊಡ್ತೇನೆ. ಒಂದು ಒಳ್ಳೆಯ ಟೂರ್ನಮೆಂಟ್ ಪ್ರಥಮ ಬಾರಿಗೆ ಇಳಕಲ್ನಲ್ಲಿ ಆಯೋಜನೆ ಮಾಡಿದ್ದಾರೆ. ಅದು ಇಳಕಲ್ ಅಲಂಪುರ್ ಪೇಟೆಯ ಯುವ ಯುವ ಮಿತ್ರರು. ಆದ ಕಾರಣ ತಾವೆಲ್ಲರೂ ಈ ಟೂರ್ನಿಗೆ ಬಂದು ಒಳ್ಳೆಯ ಆಟಗಾರರು ಈ ಟೂರ್ನಮೆಂಟಿಗೆ ಆಗಮಿಸುತ್ತಿದ್ದಾರೆ. ಅಂತಾರಾಜ್ಯ, ಅಂತಾರಾಷ್ಟ್ರ ಮತ್ತು ರಾಷ್ಟ್ರಮಟ್ಟದಲ್ಲಿ ತಮ್ಮ ಪ್ರದರ್ಶನವನ್ನು ನೀಡಿರುವಂಥ ಆಟಗಾರರು ಈ ಟೂರ್ನಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಆದ ಕಾರಣ ಇಳಕಲ್ ನಗರದ ಎಲ್ಲ ಕ್ರೀಡಾ ಪ್ರೇಮಿಗಳು, ಕ್ರೀಡಾ ಅಭಿಮಾನಿಗಳು ಈ ಒಂದು ಟೂರ್ನಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಟೂರ್ನಮೆಂಟನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಯೇ ಪೂರ್ವಕವಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಈ ಟೂರ್ನಮೆಂಟ್ನಲ್ಲಿ ಸುಮಾರು ಅರವತ್ತು ತಂಡಗಳು ಭಾಗವಹಿಸಿದ್ದಾವೆ, ನಲವತ್ತು. ಈ ಟೂರ್ನಮೆಂಟ್ನಲ್ಲಿ ಬಿಜಾಪುರ ತಂಡ ಇದೆ, ಅದೇ ರೀತಿ ಗಂಗಾವತಿ ತಂಡ ಇದೆ, ಹೊಸಪೇಟೆ ತಂಡ ಇದೆ, ಅದೇ ರೀತಿ ಕೊಪ್ಪಳ ಇದೆ, ಮಾನ್ವಿ ಹಾಗೂ ಬಾಗಲಕೋಟೆ ಮತ್ತು ಬೆಲ್ಗಾಂ ಅನೇಕ ದಿಗ್ಗಜ ಆಟಗಾರರನ್ನು ಹೊಂದಿರುವಂಥ ತಂಡಗಳು ಈ ಟೂರ್ನಿಯಲ್ಲಿ ಭಾಗವಹಿಸ್ತಾ ಇದ್ದಾವೆ.
ಶಾಸಕರಾದಂಥ ವಿಜಯಾನಂದ ಎಸ್ ಕಾಶಪ್ಪನವರು ನಮ್ಮ ಕ್ರೀಡಾಪಟುಗಳಿಗೆ ಸದಾ ಬೆನ್ನೆಲುಬಾಗಿ ನಿಂತಿರ್ತಾರೆ. ಆದವರೆಗೂ ನಮ್ಮ ಕಮಿಟಿ ವತಿಯಿಂದ, ಕಲ್ಚರಲ್ ಅಸೋಸಿಯೇಷನ್ಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತೇನೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಹಜರತ್ ಸೈಯದ್ ಶಾ ಮುರ್ತುಜಾ ಶಾ ಖಾದ್ರಿ ಉರುಸಿನ ಒಂದು ನೂರ ಐವತ್ತಾರನೇ ಉರುಸಿನ ಅಂಗವಾಗಿ ಓಪನ್ ಟೂರ್ನಮೆಂಟ್ ರಾಜ್ಯ ಮಟ್ಟದ ಏರ್ಪಡಿಸಲಾಗಿದೆ. ಕಾರಣ ಈ ಓಪ ಓಪನ್ ಟೂರ್ನಮೆಂಟಿಗೆ ಬೇರೆ ರಾಜ್ಯಗಳಿಂದ ಕ್ರೀಡಾಪಟುವನ್ನು ಆಗಮಿಸುತ್ತಿದ್ದಾರೆ. ಕರ್ನಾಟಕ ಆಗಲಿ, ಮಹಾರಾಷ್ಟ್ರ ಆಗಲಿ, ತಮಿಳುನಾಡು, ಆಂಧ್ರ ಪ್ರತಿಯೊಂದು ರಾಜ್ಯದಿಂದ ಈ ಟೂರ್ನಮೆಂಟಿಗೆ ಕ್ರೀಡಾಪಟು ಆಗಮಿಸುತ್ತಿದ್ದಾರೆ. ಸಾವು ಇಳಕಲ್ ನಗರದ ಇದು ಹೆಮ್ಮೆಯ ಟೂರ್ನಮೆಂಟ್. ಇಲ್ಲಿ ಹಜರತ್ ಸೈಯದ್ ಶಾ ಟ್ರೋಫಿ ಅಂದ್ರೆ ಒಂದು ಥರ ಇಳಕಲ್ಲಿನ ವರ್ಲ್ಡ್ ಕಪ್ ಇದ್ದಂಗೆ. ಸಾ ಆದ ಕಾರಣ ತಾವು ಎಲ್ಲ ಕ್ರೀಡಾಪಟು ಹಾಗೂ ಕ್ರೀಡಾ ಅಭಿಮಾನಿಗಳು ಹಾಗೂ ಕ್ರೀಡಾ ಸ್ಪಾನ್ಸರ್ಸ್ಗಳು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಈ ಟೂರ್ನಮೆಂಟನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.